ಪಾರ್ಥನೊಬ್ಬ ಅದಕ್ಕೆ ಸಮರ್ಥ. ಆತನಿಗೆ ಶಾಂಭವ ಮಂತ್ರವನ್ನು ಉಪದೇಶಿಸಿ ಆತನನ್ನ ಕಳುಹಿಸು, ಆತ ಪರಮೇಶ್ವರನನ್ನ ಒಲಿಸಲು ನಿಮ್ಮ ಬದುಕು ಮುಂದಿನ ಭವಿಷ್ಯ ಒಳ್ಳೆಯದಾದೀತು ಎಂಬುದಾಗಿ ನುಡಿದರು.
ಹ್ಮ್
ಹಾಗಿದ್ದರೆ ಅವರು ಹೇಳಿದ ಮಾತುಗಳೆಲ್ಲವೂ ಸುಳ್ಳಾಗಿ ಹೋದವೆ?
ಹ್ಮ್
ಇಲ್ಲ, ಇಲ್ಲ.
ಹ್ಮ್
ಹಾಗಿದ್ದರೆ ಹಾಗಿದ್ದರೆ
ಎಲವು ಎನ್ನ ತಪವ ಕೆಡಿಸೆ, ಎಲವು ಎನ್ನ ತಪವ ಕೆಡಿಸಿ ಹಲವು ಬಗೆಯಲೆನ್ನ ಕೆಣಕೆ ಮಲೆದು ನಿಂದ ನಿನ್ನ ಕಡಿದು ಚೆಲ್ಲುವೆ ನೀ ಕ್ಷಣ.
ಎಲ್ಲವೋ ಕಿರಾತ,
ಏಯ್
ಕ್ಷಣಿಕವಾಗಿ ಸೋತಿರಬಹುದು ಈ ಪಾರ್ಥ.
ಆ
ಬಿಲ್ಲುಗಳೆಲ್ಲ ನಿಷ್ಪ್ರಯೋಜಕವಾಗಿ ಹೋಗಿರಬಹುದು.
ಹಾ ಹ್ಮ್ ಏನು
ಆದರೆ ಈ ಪಾರ್ಥನಲ್ಲಿ ಹಲವಾರು ಆಯುಧಗಳು ಇವೆ.
ಆ ಹ್ಮ್
ಇದೋ ದಿವ್ಯವಾದಂತಹ ಗಾಂಡೀವ.
ಬರ್ಲಿ. ಆ ಏನು ಏಯ್
ನಗೆಯು ಬರುತ್ತಿರುವುದನಗೆ ಕಾಣುತ್ತಲ ನಿನ್ನ ಗೊದ, ನಗೆಯು ಬರುತ್ತಿರುವುದನಗೆ ಕಾಣುತ್ತಲೆ ನಿನ್ನ ಗೊಸ ಬಗೆಯ ಯುದ್ಧದ ಕ್ರಮವನಿತನು. ವಿಗಡ ತಪಸಿಯ ಕೈದು ವಿರ್ತಣದ ತಂದೀಗ ಜಗಳ ಕನುವಾಗ ನೀನಿನ್ನೋ.
ಏನಾಯ್ತು ನಿನ್ನ ಗಾಂಡೀವ? ಎಲ್ಲ ಹೋಯ್ತು ನಿನ್ನ ಬಿಲ್ಲ? ನೀ ಆಯುಧ ಮತ್ತೆ ಯಾವ್ದೈತಿ? ತಾಗಿಯಲ್ಲ ಮಗನ
ಪರಿಹಾಸ್ಯ ಮಾಡುತ್ತೀಯ.
ಯಾರ?
ಇದೋ ಗಾಂಡೀವ ಹೋದರೆಯಂತೆ.
ಓ
ಇದೋ ಈ ಖಡ್ಗದ ಮೂಲಕ ಕತ್ತರಿಸಿ
ಮತ್ತೆ ಏನು ಆಯ್ತು? ಯಾವ ಆಯುಧ ಐತಿ?
ಇದು ಸಾಮರ್ಥ್ಯ ಇರುವವ ಹಲವು ದಾರಿಗಳನ್ನು ಕಂಡುಕೊಳ್ಳುತ್ತಾನೆ.
ಹ್ಮ್ ಓ
ಇದು ಕಲ್ಲುಗಳಿವೆ, ಮರಗಳಿವೆ, ಅವುಗಳನ್ನು ಎತ್ತಿ ನಿನ್ನೆಡೆಗೆ ಬೀಸಾಡುವ ಸಾಮರ್ಥ್ಯವೂ ಇದೆ.
ಹ್ಮ್ ಆ ಆ ಬರ್ಲಿ ಬರ್ಲಿ ನೋಡು.
ಸಹಿಸಿಕೋ, ಸಹಿಸಿಕೋ.
ಏನಾಗಕ್ಕಿಲ್ಲ, ಏನಾಗಕ್ಕಿಲ್ಲ. ಮತ್ತೇನಾಗುತ್ತೆ ಕೂಟ? ಕಲ್ಲಾಯ್ತು, ಮರ ಆಯ್ತು, ಆಯುಧನೂ ಆಯ್ತು. ಬೆಪ್ಪ ಕೊಟ್ಟಾನೆ, ಬೆಪ್ಪ ಕೊಟ್ಟಾನೆ. ಆಹಾ.
ಕಟ್ಟುದ ಮುಷ್ಟಿಯ ನರನು,
ಆ
ಕಟ್ಟುದ ಮುಷ್ಟಿಯ ನರನು ಕೈ ಎತ್ತುತ್ತ ಹರಗೆರಗಿದನು, ಕೈ ಎತ್ತುತ್ತ ಹರಗೆರಗಿದನು. ಮೆಟ್ಟಲು ಪಶುಪತಿಯವನ ಧೃತಿಗೆಟ್ಟು ಧರಣಿಗೊರಗಿದನು.
ಏನ್ಲ ಎಲ್ಲ ಹಾಗಾಯ್ತಾ? ಹಾಗಾಯ್ತಿ, ಹಂಗಾಯ್ತಿ,
ಪಸಂದಾಯ್ತು.
ಬೇಸ್ ಹಾಗಾಯ್ತು. ಸೋತ್ ಬಿಟ್ಟಾನೆ.
ಲೋಕಮೂರರ ಮಾತೆ ನೋಡುತ್ತ
ನೋಡಿದ್ಯಾ?
ಲೋಕಮೂರರ ಮಾತೆ ನೋಡುತ್ತಲಾಗ ಈ ಕುಮಾರಗೆ ಪೆಟ್ಟು ಹೆಚ್ಚಾದುದೀಗ, ಈ ಕುಮಾರಗೆ ಪೆಟ್ಟು ಹೆಚ್ಚಾದುದೀಗ, ಈ ಕುಮಾರಗೆ ಪೆಟ್ಟು ಹೆಚ್ಚಾದುದೀಗ. ಆ ಸಾಕಿನ್ನು ತಡಯೇಕೆ ನಿಮ್ಮನನುಗ್ರಹಕ್ಕೆ, ಸಾಕಿನ್ನು ತಡವೇಕೆ ನಿಮ್ಮ ಅನುಗ್ರಹಕ್ಕೆ, ಪಾಕಶಾಸನ ಪುತ್ರ ಬೇಡುವ ವರಕ್ಕೆ, ಪಾಕಶಾಸನ ಪುತ್ರ ಬೇಡುವ ವರಕ್ಕೆ.
ಪಾಕಶಾಸನ ಪುತ್ರ ಬೇಡುವ ವರಕ್ಕೆ ಪಾಕಶಾಸನ ಪುತ್ರ ಬೇಡುವ ವರಕ್ಕೆ ಪಾಕಶಾಸನ ಪುತ್ರ ಬೇಡುವ ವರಕ್ಕೆ.
ಸ್ವಾಮಿ, ಅಲ್ಲ, ಒಂದೇ ಸಮನೆ ಹೊಡೆಯಕತ್ತೀರಿ ನೀವು.
ಗೌರವ ಆ ಆ ಮೂಕ ಮೂತಿ ನೋಡ್ದ ಹಾಗೆ.
ಸಾಕ್ರಿ ಸಾಕು. ಹೌದು, ಆದ್ರೆ ಅವನ ಪರಿಸ್ಥಿತಿ ನೋಡ್ರಿ, ಅವನ ಪರಿಸ್ಥಿತಿ ನೋಡ್ರಿ ಏನಾಗೈತಿ.
ಆ ಆ ಕೈಯೋ ತಿರುಪಿನಿ ಹಾಗೈತಿ ರಕ್ತ ಖಾರ ಕಥೆಯ.
ಹೌದು ಹೌದು.
ಆ ಕಣ್ಣು ಗುಡ್ಡಿ ಮೇಲೋ ಸೇರ ಕೊಟ್ಟಾಣ ಹಡಲ್ಲ.
ಮತ್ತೆ ಮತ್ತೆ ಹೊಡೆಯೋದು ಬೇಡ್ರಿ, ಬೇಡ.
ಆ ಆ ಅನುಗ್ರಹ ಆಗಬೇಕು.
ಈಗ ಅನುಗ್ರಹ ಆಗ್ಬೇಕ್ರಿ. ಹೌದೌದು, ನಮ್ದು ಮೊದಲ ಸ್ಥಿತಿ ಬರ್ಬೇಕು.
ಹೌದಲ್ಲ ಗೌರವ, ನಾನು ಅದಕ್ಕಾಗಿ ಅಂತ ಬಂದೀನಿ.
ಹಾ ಹ್ಮ್ ಹ್ಮ್
ಏನು ಏಕಿತ್ತು ಏನು ಅಂತ ನೋಡಿ ವರ ಕೊಡಬೇಕು ಅಂತ ಬಂದೇನೆ.
ಹೌದು.
ಈಗ ಕಾಲ ಸರಿಯಾಗಿ ಅದ, ನೋಡೋಣ.
ಹ್ಮ್ ಹಾ
ಮೊದಲು ನಿಮಗೆ ನಾವು ಯಾರು ಅನ್ನುವ ಜ್ಞಾನೋದಯ ಆಗಬೇಕು, ಆಮೇಲೆ ವರ ಕೊಡೋಣ.
ಹಾ ಹ್ಮ್.
ಸ್ವಲ್ಪ ಹೊತ್ತು ನೀನಿರ್ಬೇಕು, ಈಗ ನೀನಿರ್ಬೇಕು.
ಇತ್ತ ಫಲುಗುಣ ಬಳಲಿ ಬಸವಳಿದತ್ತ ಪೋದುದೆ ಜಯದ ಹೊಂಬೆಳಕು.
ಅತ್ತ ಪೋದುದೆ ಜಯದ ಹೊಂಬೆಳಕು. ಏನಿದು?
ಇತ್ತಲೆನ್ನನು ಸುತ್ತಿಕೊಂಡುದೆ ಪರಿಭವದ ತಿಮಿರಗ.
ಈತಲೆನ್ನನು ಸುತ್ತಿಕೊಂಡುದೆ ಪರಿಭವದ ತಿಮಿರವ. ಆವ ಆ ಆ ಆ.
ಮುದ್ದೆ ಬಂದರೆ ರಾಯ ಮದಗಜ ಮಸ್ತಕ ಅಂಕುಶ ಚಂಡ ವಿಕ್ರಮ.
ಚಂಡ ವಿಕ್ರಮಿನ
ಪಾರ್ಥ ಸೋದನೆ
ಆದರೆ ಸೋತೆ.
ಚಂಡ ವಿಕ್ರಮ ಪಾರ್ಥ ಸೋದನೆ ಕಾಡ ಶಬರಗೆನುತ್ತ ಚಿಂತಿಸಿದಾಗ.
ಪಾರ್ಥ ಸೋತನೆ ಕಾಡ ಕಿರಾತಗೆ. ಆ ಆ.
ಏತಕೀ ಗಾಂಡೀವ ಮತ್ತೆನಗೇತ ಕಕ್ಷೆಯ ಬಾಣ.
ಏನು ಸಾಧಿಸಿದೆ ಇವುಗಳಿಂದ?
ಏತಕೀ ಗಾಂಡೀವ ಮತ್ತೆನಗೇತ ಕಕ್ಷೆಯ ಬಾಣ ಮೂಡಿಗೆ ಏತಕಿ ಖಡ್ಗಾದಿ ಕೈದುಗಳೇತಕಿ ವಿದ್ಯೆ.
ಯಾವ ಈ ವಿದ್ಯೆಯಿಂದ ಏನು ಪುರುಷಾರ್ಥವನ್ನ ಸಾಧಿಸಿ
ಸೋತವನು ತಾನೀಗ ಸೂಕರ ಏತಕಿ ಕಡೆ ಬಂದುದೋ.
ಯಾಕೆ ಬಂತು ಈ ಸೂಕರ ಈ ಕಡೆಗೆ?
ಸೂಕರ ಏತಕಿ ಕಡೆ ಬಂದುದೋ ಮತ್ತೆ ತಕಿ ವನವಾಸಿಯಲಿ ನಾ ಜಗಳ ಕೈದಿದನು.
ವನವಾಸಿಯಲ್ಲಿನ ಜಗಳ ಕೈದಿದೆನು.
ಸೋತವನು ನಾನೀಗ
ಸೋತವನು ಸೋತವ
ಈ ಶಬರನೊಡನೆ ಸೋತವನು ನಾನೀಗ ಈ ಶಬರನೊಡನೆ ಸೋತವನು ನಾನೀಗ. ಆ ಆ ಆ
ಸೋತವನು ನಾನೀಗ, ಗೆಲ್ಲಬೇಕೆಂದು ಬಂದವನು, ಆದರೆ ಸೋತವನು ನಾನೀಗ.
ಹ್ಮ್
ನಾನು ನಿರೀಕ್ಷಿಸುತ್ತೇನೆ, ಇಲ್ಲಿ ಆದದ್ದೇ. ಹಾಗಿದ್ದರೆ ಮಹರ್ಷಿ ವೇದವ್ಯಾಸರ ಹಾರೈಕೆ ಸುಳ್ಳಾಯಿತೆ? ಇಂದ್ರದೇವನ ಹಾರೈಕೆ ಹುಸಿಯಾಗಿ ಹೋಯಿತೆ?
ಹ್ಮ್
ಈ ಸೂಕರವು ಯಾಕಾದರೂ ನನ್ನ ಎದುರಿಗೆ ಪ್ರತ್ಯಕ್ಷವಾಗಿರಬಹುದು.
ಹ್ಮ್
ಅದರ ಹಿಂದಿನಿಂದ ಬಂದಂತಹ ಈ ಕಿರಾತನೊಂದಿಗೆ ಯಾಕಾದರೂ ನಾನು ಪಂಥ ಕಟ್ಟಿ ಹೋರಾಟಕ್ಕೆ ಇಳಿಯುವೆ? ಇದೇನು ನನ್ನ ವಿಧಿಲಿಖಿತವೋ
ಹ್ಮ್
ಅಥವಾ ಸಾಕ್ಷಾತ್ ಶಂಕರನ ವಿಧಿವಿಲಾಸವೋ ಲೀಲಾವಿಲಾಸವೋ?
ಹ್ಮ್ ಹ್ಮ್
ಯಾವುದೂ ಅರ್ಥವಾಗುತ್ತಿಲ್ಲವಲ್ಲ.
ಆ
ನಾನು ಸೋಲಬೇಕೆ? ಸೋಲು ನನ್ನ ವಿಧಿಯ ಬರಹವೇ?
ಹ್ಮ್
ಅಲ್ಲ, ಆದರೂ ಸೋತಿದ್ದೇನೆ. ಸೋಲಿನ ಮೂಲ ಎಲ್ಲಿರಬಹುದು?
ಆ
ಸೋಲಿನ ಮೂಲವನ್ನು ಹುಡುಕಿದರೆ ಗೆಲುವನ್ನ ಸಾಧಿಸುವುದು ಸುಲಭವಂತೆ ಕೆಲವರು ತಿಳಿದವರು ಹೇಳುತ್ತಾರೆ.
ಹ್ಮ್ ಹ್ಮ್ ಆ ಹ್ಮ್
ಹಾಗಿದ್ದರೆ ನಾನು ಸೋತಿದ್ದೇನೆ, ಎಲ್ಲಿಯಾದರೂ ತಪ್ಪಿ ನಡೆದಿದ್ದೇನೆ.
ಹ್ಮ್
ನಿಜ
ಅನಿತರಲಿ ತುಂಬಿರ್ದ ಗ್ಲಾನಿಯ ಅನಿತರಲಿ ತುಂಬಿರ್ದ ಗ್ಲಾನಿಯ ಘನತಮವ ಒಡೆದಲ್ಲಿ ಮೂಡಿದ, ಘನತಮವ ನೊಡೆದಲ್ಲಿ ಮೂಡಿದ ದಿನಪನಂತೆ ವಿವೇಕ ಮೂಡಿತು ಮನದಿನರಗೆ. ದಿನಪನಂತೆ ವಿವೇಕ ಮೂಡಿತು ಮನದಿನರಗೆ.
ನಿಜ, ಈ ಪಾರ್ಥ ತಪ್ಪಿ ನಡೆದಿದ್ದ.
ಹ್ಮ್
ಆ ತಪ್ಪಿಗೆ ಪ್ರಾಯಶ್ಚಿತ್ತ ರೂಪವಾಗಿ ಸಾಕ್ಷಾತ್ ಪರಮೇಶ್ವರನೇ ನನಗೆ ಈ ಸೋಲನ್ನ ಕರುಣಿಸಿದ್ದಾನೆ.
ಹ್ಮ್
ಪಾರ್ಥ, ಎಲ್ಲಿ ತಪ್ಪಿದ್ದೀಯೇ ಸ್ವಲ್ಪ ಜಾಗೃತನಾಗಿ ನೋಡು ಎಂಬುದಾಗಿ ಅಪ್ರತ್ಯಕ್ಷವಾಗಿ ಬಹುಶಃ ನನಗೆ ಹೇಳುತ್ತಿದ್ದಾನೆ.
ಹ್ಮ್
ಆಗ್ತಾ ಇದೆ.
ಎಲ್ಲಿ ತಪ್ಪಿದೆ ನಾನು?
ಆ
ಕಿರಾತ ನನ್ನನ್ನ ಆಕ್ರಮಿಸಿ ಬಂದು ಹಂದಿಯನ್ನ ಕೊಡು ನನ್ನದು ಎಂದು ಕೇಳಿದಾಗ ಈತನೊಬ್ಬ ಯಕ್ಕಶ್ಚಿತ ಕಿರಾತ ಎನ್ನುವಂತಹ ಅಹಂಕಾರವೇ ನನ್ನನ್ನು ವ್ಯಾಪಿಸಿ ಬಿಟ್ಟಿತ್ತು.
ಹ್ಮ್
ನನ್ನ ಪೌರುಷವನ್ನಷ್ಟೇ ನಂಬಿದೆ ನಾನು. ಆದರೆ ಆ ಸಾಕ್ಷಾತ್ ಪರಮಶಿವನನ್ನೇ ಧ್ಯಾನಿಸುವುದಕ್ಕೆ ಬಂದಂತಹ ನಾನು ಯುದ್ಧಕ್ಕೆ ತೊಡಗುವುದಕ್ಕಿಂತ ಮೊದಲು ಒಂದು ಕ್ಷಣ ಹೊತ್ತಾದರೂ ಓ ಪರಮೇಶ್ವರ, ಈ ಯುದ್ಧದಲ್ಲಿ ನನಗೆ ಜಯವನ್ನ ಕರುಣಿಸು ಎಂದು ಬೇಡಿದ್ದೇನೆ ನಾನು.
ಆ ಹ್ಮ್
ಇಲ್ಲ, ಬೇಡಲಿಲ್ಲ. ಆ ಅವಿವೇಕದ ಕೃತ್ಯ ನನ್ನಿಂದ ನಡೆದು ಹೋಗಿದೆ.
ಹ್ಮ್
ತಪ್ಪಿನ ಅರಿವು ಆಗಿದೆ ಈಗ. ಹಾಗಿದ್ದರೆ ತಪ್ಪನ್ನ ತಿಳಿದುಕೊಂಡ ಮೇಲೆ ತಪ್ಪನ್ನ ತಿದ್ದಿಕೊಳ್ಳುವುದು ವಿವೇಕಿಗಳ ಲಕ್ಷಣವಂತೆ.
ಆ
ಆಗಲಿ ಆಗಲಿ, ಪರಶಿವನನ್ನ ಧ್ಯಾನಿಸುತ್ತೇನೆ. ಮಳಲ ಲಿಂಗವನ್ನ ಮಾಡಿ ಅದರಲ್ಲಿ ಸಾಕ್ಷಾತ್ ಪರಶಿವನನ್ನ ಆಹ್ವಾನ ಮಾಡಿ ಪುಷ್ಪಗಳನ್ನ ಅರ್ಪಿಸಿ ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತೇನೆ.
ಹ್ಮ್ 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 ಹ್ಮ್
ಪೂಜಿಸಿದ ಮರುಕ್ಷಣದಲ್ಲಿ ಅನುಗ್ರಹಿಸುತ್ತಾನೆ ಪರಮೇಶ್ವರ.
ಹ್ಮ್ ಹ್ಮ್
ಬೇಡಿದವರನ್ನ ಇಲ್ಲ ಎನ್ನಲಾರ.
ಹ್ಮ್
ಓ ನನ್ನ ತಂದೆ, ಆತನನ್ನ ಪೂಜಿಸುತ್ತೇನೆ, ಆಮೇಲೆ ಹಣಿಯುತ್ತೇನೆ ಈ ಕಿರಾತನನ್ನು.
ಹ್ಮ್ ಹ್ಮ್ ಹಾ ಹ್ಮ್
ನೋಡೋಣ.
ಮಳಲಾಲಿಂಗವನು ಮಾಡಿದನು. ಮಳಲಾಲಿಂಗವನು ಮಾಡಿದನು. ತಂದ ಹಲಬಗೆ ಹೂಗಳದ ಏರಿಸಿದನು, ಲಿಂಗವನು ಮಾಡಿದನು. ಮಳಲಾಲಿಂಗವನು ಮಾಡಿದನು. ತಂದ ಹಲಬಗೆ ಹೂಗಳ ಅದಕ್ಕೇರಿಸಿದನು. ಬಲು ಭಕ್ತಿಯಲಿ ನುತಿಸಿದನು, ಬಲು ಭಕ್ತಿಯಲಿ ನುತಿಸಿದನು. ಶಂಕರ ಶಂಕರ ಶಿವ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಬಲು ಭಕ್ತಿಯಲ್ಲಿ ನುತಿಸಿದನು. ಮತ್ತೆ ಬಲವೊಂದು ನಮಿಸುತ್ತ ಸಂಪ್ರಾರ್ಥಿಸಿದನು.
ಕಿರಾತ, ಇದು ಶಿವನನ್ನ ಪೂಜಿಸಿ ಆತನ ಅನುಗ್ರಹದ ಬೆಂಬಲವನ್ನ ಪಡೆದಿದ್ದೇನೆ. ಇದು
ಪುನರಪಿ ಕಂಡನು, ಪುನರಪಿ ಕಂಡನು ಶಬರನ ಶಿರದಲ್ಲಿ ಕಣಗಿಲೆ ಬಂದುಗೆಯ. ಪುನರಪಿ ಕಂಡನು ಶಬರನ ಶಿರದಲ್ಲಿ ಕಣಗಿಲೆ ಬಂದುಗೆಯ. ಸೆಣಬಿನ ಕಕ್ಕೆಯ ಹೂಗಳ, ಸೆಣಬಿನ ಕಕ್ಕೆಯ ಹೂಗಳ ಮತ್ತ ಮಿನುಗುವ ವದನವನು.
ಏನಾಶ್ಚರ್ಯ.